ಬೆಂಬಲವಿದೆ. ರೈತರ ಕನಿಷ್ಠ ವೇತನ ಬೆಂಬಲ ಬೆಂಬಲ ಬೆಲೆ ಕೊಡಲೇಬೇಕು. ಸ್ವಾಮಿನಾಥನ್ ಆಯೋಗವನ್ನು ಶಿಫಾರಸು ಮಾಡಲೇಬೇಕು. ದೆಹಲಿಯಲ್ಲಿ ರೈತರನ್ನು ಬೀದಿ ಪಾಲು ಮಾಡುವ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. ಜಿಂದಾಬಾದ್, ಜಿಂದಾಬಾದ್.
ನಗರದ ವಿವಿಧ ಕಾಲೇಜುಗಳಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳು, ಅವರೆಲ್ಲರಿಗೂ ಕೂಡ ಸ್ವಾಗತ.
ರೈತರ ಪರವಾಗಿ ವಿದ್ಯಾರ್ಥಿ ಸಂಘಟನೆಗಳ ಬೆಂಬಲ ನೀಡುತ್ತೇವೆ. ಜಿಂದಾಬಾದ್, ಜಿಂದಾಬಾದ್.
ಆಮೇಲೆ ನವೀನ್ ಕುಮಾರ್ ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಹೋರಾಟಕ್ಕೆ ಎಸ್ಎಫ್ಐ ಸಂಘಟನೆ ಬೆಂಬಲವಿದೆ.
ಹಾಗೆ ಕರ್ನಾಟಕ.
ಜಿಂದಾಬಾದ್, ಜಿಂದಾಬಾದ್.
ಹೆಸರು ಎನ್ ಶಿವಪ್ಪ ಅಂತ, ಎಸ್ ಎಫ್ ಐ ಸಂಘಟನೆಯ ರಾಜ್ಯ ಜಂಟಿ ಕಾರ್ಯದರ್ಶಿ. ಏನ್ ಈ ದಿನ ಎಸ್ ಎಫ್ ಐ ಸಂಘಟನೆ ವತಿಯಿಂದ ಫ್ರೀಡಂ ಪಾರ್ಕ್ ಅಲ್ಲಿ ದೆಹಲಿಯಲ್ಲಿ ನಡೆಯುತ್ತಿರುವ ರೈತರ ಪರವಾಗಿ ಎಸ್ ಎಫ್ ಐ ಸಂಘಟನೆ ವಿದ್ಯಾರ್ಥಿ ನಾವು ರೈತರ ಪರವಾಗಿ ಬೆಂಬಲ ಸೂಚಿ ಅಂತ ಹೋರಾಟ ಮಾಡ್ತಾ ಇದೀವಿ. ಆತ್ಮೀಯ ವಿದ್ಯಾರ್ಥಿಗಳು, ಏನಿವತ್ತು ಎಸ್ ಎಫ್ ಐ ಸಂಘಟನೆಯ ಡಿಮ್ಯಾಂಡ್ ಏನು ಅಂದ್ರೆ, ನಮ್ಮ ಭಾರತ ದೇಶದ ನರೇಂದ್ರ ಮೋದಿ ಸಾಹೇಬರಿಗೆ ಪ್ರತಿದಿನ ಮೂವತ್ತು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ, ಇದ್ರ ಬಗ್ಗೆ ಅವ್ರ ಗಮನ ಇಲ್ಲ. ಅದ್ರ ಜೊತೆಗೆ ಸುಮಾರು ವರ್ಷಗಳಿಂದ ದೆಹಲಿಯಲ್ಲಿ ಸಿಂಘು ಬಾರ್ಡರ್ ಅಲ್ಲಿ ರೈತರು ಹೋರಾಟ ಮಾಡಿದ್ದಾರೆ. ಸುಮಾರು ವರ್ಷ ಒಂದು ವರ್ಷಕ್ಕೆ ಮೇಲೆ ರೈತರು ಹೋರಾಟ ಮಾಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ರೈತರು ಅಲ್ಲೇ ತೀರ್ಕೊಂಡಿದ್ದಾರೆ ಚಳಿಯಲ್ಲಿ. ಆದ್ರೆ ಭಾರತ ದೇಶದ ನರೇಂದ್ರ ಮೋದಿ ಪ್ರಧಾನಿ ಮಂತ್ರಿಗಳು ಒಂದು ಭರವಸೆ ಕೊಟ್ಟಿದ್ರು, ನಿಮ್ದೇನು ರೈತರ ಸಮಸ್ಯೆಗಳೇನಿದೆ, ಏನು ಕನಿಷ್ಠ ಬೆಂಬಲ ಬೆಲೆ ವೇತನ ಎಂ ಎಸ್ ಪಿ ಆಗಿರ್ಬೋದು, ಮತ್ತೆ ರಾಷ್ಟ್ರೀಯ ಆಯೋಗದ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡೋದಾಗಿರ್ಬೋದು, ಎಲ್ಲ ರೈತರ ಸಮಸ್ಯೆಗಳು ಸಾಲ ಮನ್ನಾ ಆಗಿರ್ಬೋದು, ಎಲ್ಲವೂ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂತ ದೇಶದ ಪ್ರಧಾನಿ ಮಂತ್ರಿಗಳು ಭರವಸೆ ಕೊಟ್ಟಿದ್ರು. ಆದ್ರೆ ರೈತರ ಹೋರಾಟವನ್ನ ವಾಪಸ್ ನೀವು ತಗೊಳ್ಳಿ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಿದ ತಕ್ಷಣ ರೈತರು ಹೋರಾಟ ಹೋರಾಟವನ್ನು ವಾಪಸ್ ತಗೊಂಡಿದ್ರು. ತದನಂತರ ರೈತರು ಇವತ್ತೇನು ದೆ- ಉತ್ತರ ಪ್ರದೇಶದ ಲಖೀಂಪುರದಲ್ಲಿ ಹೋರಾಟ ಮಾಡುವ ಸಂದರ್ಭದಲ್ಲಿ ರೈತರಿಗೆ ದೇಶದಲ್ಲಿ ಎಂತ ಪರಿಸ್ಥಿತಿ ಬಂದಿದೆ ಅಂದ್ರೆ ನಿಜವಾಗ್ಲೂ ಕೂಡ ದೇಶದ ಪ್ರಧಾನಿ ಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು ನೋಡ್ತಾ ಇದ್ದಾರೆ, ರೈತರ ಮೇಲೆ ದಾಳಿ ಮಾಡೋದು, ದೌರ್ಜನ್ಯ ಮಾಡಿರೋದು, ನಾವು ದೆಹಲಿಗೆ ಬರಬೇಕು ಅಂದ್ರೆ ಕೂಡ ಇವತ್ತು ಕಂಬಿಗಳ ಲಾಠಿ ಮಾಡಿ ಕಂಬಿಗಳ ಮೇಲೆ ದೌರ್ಜನ್ಯ ಮಾಡೋದು, ಈ ರೀತಿ ಎಲ್ಲ ಕೂಡ ರೈತರ ಮೇಲೆ ತೊಂ- ತೊಂದರೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಭಾರತ ಭಾರತದ ಎಸ್ ಎಫ್ ಐ ಸಂಘಟನೆ ವತಿಯಿಂದ ಇಡೀ ದೇಶಾದ್ಯಂತ ರೈತರ ಪರ ನಾವು ಇದೀವಿ, ರೈತರಿಗೆ ಯಾವುದೇ ಸಂಕಷ್ಟ ಬಂದ್ರೆ ರೈತರ ನಾವು ವಿದ್ಯಾರ್ಥಿ ಹೋರಾಟ ಮಾಡ್ತೀವಿ ಅಂತ ದೇಶದ ನರೇಂದ್ರ ಮೋದಿ ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದೀವಿ. ಮತ್ತೆ ಇವತ್ತು ರೈತರ ಪರವಾಗಿ ಕನಿಷ್ಠ ಬೆಂಬಲ ಬೆಲೆ ವೇತನ ಆಗಿರ್ಬೋದು, ಎಂ ಎಸ್ ಪಿ ವರದಿ ಆಗಿರ್ಬೋದು, ಇಡೀ ದೇಶಾದ್ಯಂತ ಕೃಷಿ ಮೇಲೆ ಇರುವ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಇವತ್ತು ಡಿಮ್ಯಾಂಡ್ ಇಟ್ಕೊಂಡು ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ. ಆ ಕಾರಣಕ್ಕೆ ಇವತ್ತು ಎಲ್ಲ ಸಂಘಟನೆ ಸೇರ್ಕೊಂಡು ಇವತ್ತು ಫ್ರೀಡಂ ಪಾರ್ಕ್ ಹೋರಾಟ ಮಾಡ್ತಾ ಇದೀವಿ. ಇವತ್ತು ರೈತರ ಪರವಾಗಿ ಎಸ್ ಎಫ್ ಐ ಸಂಘಟನೆ ಇದೀವಿ ಅಂತ ಈ ಮೂಲಕ ನಾವು ಸೂಚಿಸ್ತಾ ಇದೀವಿ.
ಸರ್, ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆಯಾ ಇದ್ರ ಇದರ ನಿಮ್ಮ ಪ್ರತಿಭಟನೆ ಇದಕ್ಕೆ?
ಖಂಡಿತ ಬಂದಿದೆ. ಇಡೀ ದೇಶಾದ್ಯಂತ ಹೋರಾಟ ಮಾಡಿದ್ದೀವಿ. ಈಗೂ ಕೂಡ ನಾವು ವಿದ್ಯಾರ್ಥಿ ಸಂಘಟನೆ ಎಸ್ ಎಫ್ ಐ ಮತ್ತೆ ಎಲ್ಲ ಪ್ರಗತಿಪರ ಸಂಘಟನೆ ಹೋರಾಟ ಮಾಡ್ತಾ ಇದೀವಿ. ಪಾಸಿಟಿವ್ ಬರುತ್ತೆ, ಮುಂದೇನೋ ಬರುತ್ತೆ ಅಂತ ಭರವಸೆ ಇದೆ.